ಸಮಾಧಾನ ಆಗೀನಿ ಬಾಳ ತಿಕ್ಕು ಬೇಡ. ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಕಳಿದ್ರ ನಾವು ಹುಡುಗಿಯಾರಿಗೊಂದು ಬೆಲೆ.
Thank you ಅಣ್ಣ.
ಅಯ್ಯ, ನೀವೇನ್ ಜುಜುಬಿ ಏನ್ ಡೈಲಾಗ್ ಹೊಡೆದು ನಾ ಹೊಡಿತೀನಿ ಕೇಳಲಿ
ಇವತ್ತೇನ್ ತುಂಬೆ ಬಂದೈತೆ ಅನ್ಸತ್ ನನಗೂ ಯಾಕ.
ಆ, ನಮ್ಮ ಅಪ್ಪ ಅಪ್ಪ ಹೇಳ್ತೀನಿ.
ಅಯ್ಯೋ ನಿಮ್ಮ ಅಪ್ಪನ ಅಲ್ಲಿ ಲಿಂಬೆ ತೋಟದ ಬಾವು ಕನ್ಸಾರ
ಹಾ ಅಯ್ಯ ದಾನಿಗೆ ಎದ್ರಲ್ಲಪ್ಪ ದಾನಿಗೆ ನಮ್ಮ ಅಪ್ಪ ಅಂದ್ರಪ್ಪನೇ ಹಾ.
ನಿಮ್ಮಪ್ಪ ಇಲ್ಲಿ ನಿನಗ ಅಪ್ಪ ಆಗಿರ್ಬೋದು, ಇಲ್ಲಿ ಯಾರಿಗೂ ದೊಡ್ಡ ಅಪ್ಪ ಅಲ್ಲ ಅವ. ಮಗಳ.
ಯಪ್ಪ ಯಪ್ಪ, ಇಲ್ಲಿ ಕೇಳಲೆ, ನಾನು ಹೆಂಗ್ ತಿಂಡಿ ತಿಂಡಿ ಡೈಲಾಗ್ ಹೊಡಿತೀನಿ ನಾನು
ಅವಿ ನೀ ತಿಂಡಿ ಡಲ್ಲ ಹೊಡಿಬಿಡ, ಮೊದಲ ಇಂಡಿ ಮಂದಿ ಐತದ.
ಹಾ ನೋಡಲೆ ಹಾ.
ತಿ- ತಿಂಡಿ ಅಂತ ಬಂದ್ರ ಬಗ್ಗು ಮಂದಿನ ಅಲ್ಲಿದ ನೋಡಿ ಇಲ್ಲ ಹೆಂಗದ್ರ ಹೋನಿ ಮಾಮ.
ಅಪ್ಪ ಯಪ್ಪ.
ಮಾಲಕ ಒಂದ ಪ್ಯಾಂಟ್ ಐತಿ ಹರಿದು ಗಿರಿದಿತ್ತ
ಅಪ್ಪಿ.
ಯಪ್ಪ.
ಅಪ್ಪನ ತಿಂಡಿ ಬಾಯಿ ತಂದ್ರೆ ಚಂದ ಹುಟ್ಟಿಸ್ತಿದ್ದ ನಿಮ್ಗೆ ನಾವು
ನಾನು ಡೈಲಾಗ್ ಬರ್ಕೊಂಡಿನಿ ಇಲ್ಲಿ.
ಲೋಗ ಹೇಳ ಹತ್ತು ಮಾಡಬೇಡ.
ಹಾ. ಗ್ಲಾಸ್ ಮೇಲೆ ಗ್ಲಾಸು.
ನಿಮ್ಮ
ಗ್ಲಾಸ್ ಮೇಲೆ ಗ್ಲಾಸು, ನಾ ಹುಡುಗಿಯರು ಹೈ ಕ್ಲಾಸ್.
ಹಾ
ಗ್ಲಾಸ್ ಮೇಲೆ ಗ್ಲಾಸ್, ನಾ ಹುಡುಗಿಯರು ಹೈ ಕ್ಲಾಸ್. ನಮ್ಮ ಅಪ್ಪ ಮಾಡಿದ್ರೆ ಒಂದು ಕಾಲ್ಸು, ಸ್ಪಾಟ್ ನೀ ಕಲಾಸು ಕಲಾಸು ಕಲಾಸು.
ಎನ್ನ ಮೇಳ ಚಂದಾಗ ಸತಿ.
ಗ್ಲಾಸ್ ಮೇಲೆ ಗ್ಲಾಸು.
ನಿಮ್ಮ ಅಪ್ಪ ಇವತ್ತು ಕಲಾಸ್.
ಹಂಗನ್ನೋದು ಗ್ಲಾಸ್ ಮೇಲೆ ಗ್ಲಾಸು, ನಾ ಹುಡುಗಿಯರ ಹೈ ಕ್ಲಾಸು.
ಅವಿ, ನೀವು ಹೈ ಕ್ಲಾಸ್ ಆದ್ರ ಹೈ ಕ್ಲಾಸಿಗೆ ಮಾಸ್ ಮಕ್ಕಳು.
ನಮ್ಮಪ್ಪ ಒಂದು ಕಾಲ್ ಮಾಡಿದ್ರ
ನಿಮ್ಮಪ್ಪ
call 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 calls ಹಾ ಮಾಡಿದ್ರ ಸ್ಪಾಟ್ ನಾಗ ನೀವು ಕಲಾಸು ಕಲಾಸು ಕಲಾಸು.
ನಿಮ್ಮ ಅಪ್ಪ ಕಾಲ್ ಮಾಡೋ ನಿಮ್ಮ ಅಪ್ಪ ಕಾಲ್ ಮಾಡೋದ್ರಲ್ಲಿ ನಾನು ಬರೇ ಒಂದು ದೋಸ್ತು ಕೂಗು ಕೊಡ್ತೀನಿ. ಏ, ಬುಡಿ ಬುಡಿ.
ಹೋಗವಿ ಮೊದಲೇ ಬರಗಟ್ಟು ಕೂತಾನ ಹೋಗ.
ಅಪ್ಪ ಆ ನಮ್ಮ ಬಳಗ ನೋಡಿ ಕೂಗೋಡ್ರಿ ಕೂಗೋಡ್ರಿ ಅಸಹ್ಯ ಮಾಡ್ತಾರ.
ಮಕ್ಕಳು ಕೊಡೇನು
ಅಸಹ್ಯ ಮಾಡ್ತಾರ ಕೂಗೋಡ್ರಿ. ಆ ಬರ್ರಿ ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಮಲಯಾಳಿ ಟೈಗರ್ಸ್.
ಏಯ್! ಬಿಡ ಪಾಪ, ಆದ್ರ ಕಡಪ ಈಗ ಸುಸ್ತಾಗ್ಯಾರ ಅವ್ರು.
ನಾವು ರೊಟ್ಟಿ ಹೆಂಗ ಟಪ್ಪ ಟಪ್ಪ ಅಂತ ರೊಟ್ಟಿ ಬರಿತೀವಲ್ಲ ಆ ತರ ಸೌಂಡ್ ಬರಬೇಕು.
ಅವಿ ರೊಟ್ಟಿ ಮಾಡೋ ಕಾಲ್ ಹೋಗೈತಿ ಈಗ ಈಗ ಬರೇ ಲಡ್ಸು ಕಾಲ್ ಬಂದೈತಿ.
ಹೆಂಗ ಹೆಂಗ ರೊಟ್ಟಿ ಹೆಂಗ್ ಬಿಡ್ತಾರಲ್ಲ ಏನ ನಡ್ಸಲಕ್ಕೆ ರೊಟ್ಟಿ ಹೆಂಗ್ ಬಿಡ್ತಾರ ಕೇಳ ಹೆಂಗ
ಅಭಿ ರೊಟ್ಟಿ ಹೆಂಗ್ ಮಾಡ್ತೀನಿ?
ಏನ ಅಕ್ಕಿ ಅಕ್ಕಿ ಮಾಡ್ತಾರೆ.
ಅಯ್ಯ ನಮ್ಮ ತಮ್ಮ ಹೇಳ್ತಾನೆ ಕೇಳಿ ಟಪ ಟಪ ಅಂತ ಹೇಳಿ.
ಆ, ಹೆಂಗ? ಏನ ಮೇಲೆ ಹೆಂಗ?
ಟಪ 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 ಅಂತ ರೊಟ್ಟಿ ಮಾಡ್ತೀನಿ ಏಯ್!
ಏ ಅವೇ ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡ್ಬೇಕಾದ್ರ
ಮೊದಲು ಚಪಾತಿ ಹಿಟ್ಟು ಕಲಿಸ್ಬೇಕು. ಹೌದಿಲ್ಲ? ಅಲ್ಲ.
ಏ, ಇಲ್ಲ ಇಲ್ಲ, ಚಪಾತಿ ಹಿಟ್ಟಲ್ಲ.
ಹಾ, ಗೊತ್ತಾತ.
ರೊಟ್ಟಿ ಮಾಡ್ಬೇಕಾದ್ರ ಜೋಳ ಹಿಟ್ಟು ಕಲಸ್ಬೇಕು.
ಹೆಂಗ ಹಿಂಗ ಸಣ್ಣರಿಂದ ಕಲಿಸಿ ರೂಢ ನಮಗೆ.
ಹಿಂಗ? ಏ, ಅದನ್ನ ಹಿಟ್ಟು ಹಿಟ್ಟು ನಾವ್ತೀವಿ ಹಿಂಗ ಹಿಂಗ ಹಿಂಗ
ಈಗ ಕಲಿಸಿದ ಮಂದಿ ಯಾರು ಸಮೀಪ ಬರೋದಿಲ್ಲ.
ಅಯ್ಯೋ, ಈ ಸಣ್ಣ ಏನ್ ಕಲ್ಸಿ?
ಅಯ್ಯ, ಅದನ್ನೆಲ್ಲ ಕೇಳಬೇಡ. ಮಾತ ಕಲಿಸಿ ನಿಮ್ಮ ಅಪ್ಪನ ಮೂಗಿಗೆ ಹೊರಸ್ತಿದ್ದೆ.
ಅಪ್ಪ ಹೇಳ ನಿನ್ ತಂದಕ್ಕೆ ಬಾಯಿ ಬರಕತ್ತಾನೆ ಸರಿ ನೀ.
ಏ ಮಾವ ನೀ ಸರಿ ವಾ.
ಒಂದು ಕೆಲಸ ಏ ಒಂದು ಕೆಲಸ ಮಾಡಿ ನೀವು ಇಬ್ಬರಿಗೆ ನಿಗನ್ ಕಾಣ ಇಲ್ಲಿ ಕಡೆ ಬಾ ನೀನು ಈ ಕಡೆ ಬಾ.
ಹಾ ಸರ್ ನೀವು ತಗೊಂಡ್ರಿ ಹೆಂಗ ಮಾಲಕರದಿರ್ ನಡೀತಿತ್ತು
ಅಪ್ಪ ನೀನು ಹೇಳಿ ಅಂತ ಸುಮ್ ಬಿಡಾತೀನಿ ನೋಡು ಹೇಳ್ತೀನ.
ಮಾಮ ನೀ ಅದೇನ್ ಸುಮ್ಬಿಟ್ಟಿನ ಇಲ್ಲ ಡೈರೆಕ್ಟ್
ಅಪ್ಪ ಹೇಳ. ನೀ- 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 ನೀ ಅದೇ ಅಂತ ಸುಮ್ ಬಿಡಾತೀನ. ಹೇಳ್ತೀನ? ಹಾ.
ಅಪ್ಪ ನಡ್ಬರ್ಕ್ ಮ್ಯಾತ್ ಮಾಡಿದ್ರು ಇವ್ರಾಕಿ
ಹೇಳನಿ
ಅವನ್ದು
ತೋರಿ ಇಬ್ರು ಒಂದೊಂದ್ ತೋರಿ ಕೈಯ ಕರುಣೆ.
ಅಯ್ಯೋ, ಚಪ್ಪಲಿ ಯಾಕೆ ಹಿಡ್ಕೊಂಡ್ಯಪ್ಪ ನೀನು?
ಸರ್, ಆಕ್ಚುಲಿ ನಾ ಚಿದು ಮಾಮ ನಾವು ಪ್ಲಾನಿಂಗ್ ಮಾಡಿದ್ದೇವೆ, ನಾಳೆ ತಾಂಬದೊಳಗ ದೇವಿ ಜಾತ್ರೆಗೆ ಗುರು ಶಿಷ್ಯರ ನಾಟಕ ನಾವು ಮಾಡ್ಬೇಕಂತ ಇಬ್ರು ಅನ್ಕೊಂಡಿರಿ. ಅಮ್ಮ ಗುರುವಿನ ಪಾತ್ರ, ನಾ ಶಿಷ್ಯನ ಪಾತ್ರ ಹಾಸ್ಪಿಟ್ ಮಾಡ್ಬೇಕಂತ ಆ ಪ್ಲಾನಿಂಗ್ ಮಾಡೀವ್ರಿ. ಬಟ್ ಅದ ಏನಾಗ್ಯದ, ನನಗ ಸಡವಿಲ್ಲದ ಸಮಯ, ಹಿಂಗಾಗಿ ಮಾಮ ಈ ವರ್ಷ ಬೇಡ ಮಾಮ, ಇಲ್ಲ ಇಲ್ಲ ಮುಂದ್ ವರ್ಷ ಮಾಡ್ತೀನಿ ಪಾತ್ರನ. ಯಾಕಂದ್ರೆ ನಾ ಮೊದಲಿಂದನೂ ರಂಗಭೂಮಿ ಕಲಾವಿದ, ಆ, ಪ- ನಾಟಕಗಳಲ್ಲಿ ಪಾತ್ರ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಅದಕ್ಕೆ ಮಾಮ ಇಲ್ಲ ಮಾಮ, ಈ ವರ್ಷ ತಾಂಬದ ನೀ ಪಾತ್ರ ಮಾಡ ಅಂದ. ನನಗೂ ಪಾತ್ರ ಮಾಡೋ ಆಸೆ ಬಹಳ ಐತನ. ಹಾಸ್ಪಿಟ್ಲಾಗ ಇವ ಸಿಕ್ಕ್ರ ಇವನು ಉಳಿಲ್ಲ, ಇವನ ಮಗಳು ಉಳಿಲ್ಲ.
ನಮ್ಮ ಅಪ್ಪ ಗ್ರಾಮದಾಗ ಮಹಾರಾಜ ಮಹಾರಾಜ ಇದ್ದಂಗ. ಹಾ.
ಯಾರ?
ನಮ್ಮ ಅಪ್ಪ ಮಹಾರಾಜ ಮಹಾರಾಜ.
ನಾ ಯಾರು ಗೊತ್ತನ?
ನೀ ಯಾರು?
ಮಂತ್ರಿನ.
ರಾಜ.
ಮಂತ್ರಿನ. ನಿಮ್ಮ ಅಪ್ಪ ರಾಜಂದ ಇನ್ನೂ ನಡೆದಿಲ್ಲ ಆಟ, ಬರೇ ಮಂತ್ರಿನ.
ಯಾಕು ಹೌದಾ? ಎಲ್ಲ ನಮ್ಮ ಅಪ್ಪ ಹೇಳ್ಬೇಕು ನೀ ಕೇಳ್ಬೇಕು.
ಓಕೆ thank you ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
ಓಕೆ ತುಂಬಾ ತುಂಬಾ ಧನ್ಯವಾದಗಳು ಟ್ರೆಂಡಿಂಗ್ Star ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ನಮ್ಮ ಚಿಲ್ಡ್ರನ್ಗೆ ಲಕ್ಷ್ಮಿಗೆ ಧನ್ಯವಾದಗಳು. ಇಲ್ಲಿವರೆಗೂ ಹಾಡು ಹಾಸ್ಯದ ಮಧ್ಯದಲ್ಲಿ ಈಗ ನೃತ್ಯದ ಜಲಕನ ನೀಡಲಿಕ್ಕೆ ನಮ್ಮ ತಂಡದ ನೃತ್ಯಗಾರ್ತಿ, ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಹೆಮ್ಮೆ ನೃತ್ಯಗಾರ್ತಿ ಏ ಅಣ್ಣ ಡಿಕೆಡಿ ಅಲ್ಲೋ D K D D K D ಖ್ಯಾತಿಯ ನಮ್ಮ ವರ್ಷ ಫ್ರಮ್ ಹೊಸಪೇಟೆ ಅವರಿಂದ ಒಂದು ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ.
ದಿಕ್ಕೇಡಿ. ವಾರವ.